ಯಾರಿಪ್ಪ ಭರಮದೇವ್ರ
ಯಾವ ನನ್ನಪ್ಪ ಭರಮಲಿಂಗೇಶ್ವರನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಹಾಕುತ್ತಾ, ಅದರಂತೆ ಎನ್ನ ಮ್ಯಾಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ
ಹಾಕುತ್ತಾ ಹಾ ಯಾರಿಪ್ಪ ಇವರು?
ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಬಸನಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಶೌರ್ಸಿದ್ದೇಶ್ವರ ಮತ್ತು ಮೋಕ್ಷದನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಹಾಕುತ್ತಾ, ಅದರಂತೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ,
ಯಾರಿ ಸರ ಇವರು? ಹಾಕುತ್ತಾ ಹೌದಪ್ಪ ಹೌದು, ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ ಏನ್ ಮಾಡೋರದ್ರಿ ಗುರುಗಳ?
ಪರಸ್ಥಳದಿಂದ ಹಾಡಿಕೆ ಕೇಳು ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ ಹೈ
ಹಾ ಯಾರು ಹೇಳೋರದ್ರಿ ಗುರುಗಳ ಶಾಟ್ ಏನ್ ಶೂಟ್ನಾಗ?
ಮೇಲಾಗಿ ನಮ್ಮ ಜೊತೆಯಲ್ಲಿ ಹಾಡ್ಲಕ್ಕೆ ಬಂದಿರತಕ್ಕಂಥ ಯಾವ ನೈನೇಗಲಿಯ ಕಲಾ ಸಂಘಕ್ಕೂ ಕೂಡ ಎನ್ನ ಬಸನಾಳ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದು, ಸಲ್ಲಿಸಿ ಯಾವ್ರಪ್ಪ ಈಚೆಗಡೆ ಸಂಘ ನಮ್ ನಮ್ಮ ಅಪೋಸಿಟ?
ಯಾಕಂತ ಕೇಳಿದ್ರೆ ಬೀರೋಣ್ಣ, ಇವತ್ತಿನ ದಿವಸ ಈ ಒಂದು ಸೀಮಿಕೇರಿ ಗ್ರಾಮದೊಳಗ ಯಾವ ನನ್ನಪ್ಪ ಭರಮಲಿಂಗೇಶ್ವರನ ಜಾತ್ರಾ ನಿಮಿತ್ತವಾಗಿ ಯಾಕಂತ ಕೇಳಿದ್ರೆ ಪ್ರತಿ ವರ್ಷದಂತೆ ಕೂಡ ಈ ವರ್ಷವು ಏನು ಮಾಡ್ಯಾರಪ್ಪ ಅಂತಂದ್ರ ಈ ಸತ್ಸಂಗದ ಸೇವಾ ಕೇಳ್ಬೇಕಂತ ತಿಳ್ಕೊಂಡು ಬಹಳ ಭಕ್ತಿದಿಂದ ಬಹಳ ಏನಪ್ಪಾ ಅಂತಂದ್ರೆ ಮುತ್ಯಾನ ಮೇಲೆ ಹಂಬಲವನ್ನಿಟ್ಟು ಸತ್ಸಂಗದ ಸೇವಾ ಕೇಳ್ಬೇಕಂತೇಳಿ ಒಂದು ಉದ್ದೇಶ ಇಟ್ಟುಕೊಂಡು
ಹಾ ಏನ್ ಮಾಡ್ಯಾರಪ್ಪ ಇಲ್ಲಿ? ಹಾ ಏನ್ ಮಾಡ್ಯಾರಿ ಸರ ಇಲ್ಲಿ?
ಎರಡು ಒಳ್ಳೆಯ ಸುಪ್ರಸಿದ್ಧ ಡೊಳ್ಳಿನ ಸಂಘಗಳನ್ನು ಕೂಡಿಸಿ ಕಾರ್ಯಕ್ರಮ ಹಚ್ಚಾರ ಬೀರೋಣ್ಣ.
ಹೌದಪ್ಪ ಹೌದು, ಕಾರ್ಯಕ್ರಮನು ಹಚ್ಚಾರ, ಯಥಾ ಪ್ರಕಾರ ಸಾಗಿ ನಡೆದಾವ ಕಾರ್ಯಕ್ರಮ.
ಇವತ್ತು ಹೊತ್ತೊಂಡು ತನ ಕಾರ್ಯಕ್ರಮ ಹೆಂಗ ಆಗ್ಬೇಕಾಗೈತೆ ಅಂತ ಕೇಳಿದ್ರೆ ಬೀರೋಣ್ಣ,
ಹಾ ಏನ್ ಮಾಡ್ಯಾರದ್ರಿ ಸರ?
ಇವತ್ತು ಯಾರಿಗೆ ನಿದ್ದೆ ಬರ್ಲಾರ್ದಂಗ, ಎದ್ದು ಹೋಗ್ಲಾರ್ದಂಗ, ಯಾರಿಗೆ ಬ್ಯಾಸರ ಆಗ್ಲಾರ್ದಂಗ
ಹೌದು, ಯಾರು ಗದ್ಲ ಮಾಡ್ಲಾರ್ದಂಗ.
ನಾವು ಮತ್ತು ಸರ್ಜೋಡಿ ಕಲಾವಂತರ ಕಾರ್ಯಕ್ರಮ ಕೊಡ್ಬೇಕಾಗೈತಿ.
ಹೌದಾ?
ಅದಕ್ಕಿರ್ಲಿ ಈ ಕ ಕಮಿಟಿಯವ್ರು ಒಂದು ಮಾತು ಹೇಳ್ಯಾರ ಬೀರೋಣ್ಣ, ನಿಮಗೆ ಐದು ನಿಮಿಷ ಟೈಮ್ ಕೊಟ್ಟೇವಿ, ಐದು ನಿಮಿಷದಾಗ ಏನು ತೂರ್ಕೋತಿರ್ ತೂರ್ಕೋರಿ, ನೀವು ಉಳಿದ್ ಬಿಡ್ರಿ ಅಂದಾರ ಅವ್ರು.
ಯಾರು ಹೇಳ್ಯಾರಿ ಸರ?
ನೀವು ಇಳಿಲಿಲ್ಲ ಅಂದ್ರೆ ನಿಮ್ಗೆ ಇಳಿಸ್ತೇವೆ ಅಂದಾರ ಅವ್ರು.
ಹಾ ಐದ್ ನಿಮಿಷ ಅಂದ್ರ ಬಾಳ ಐತ್ರಿ.
ಅದಕ್ಕಿರ್ಲಿ, ಯಾಕಂತ ಕೇಳಿದ್ರೆ ಬೀರೋಣ್ಣ, ಆ ದೈವಪ್ಪ ಅಂತಂದ್ರೆ ದೇವ್ರಿದ್ದಂಗ, ದೈವದ ಮಾತು ಮೀರುವಂಗಿಲ್ಲ ಇವತ್ತ.
ಹೌದಪ್ಪ ಹೌದು, ದೈವ.
ಯಾಕಂತ ಕೇಳಿದ್ರೆ ವರ್ಷ ಇಲ್ಲಿ ಬರ್ತಿದ್ದೇವು ಕರೆ, ಒಂದ್ ಎರಡು ಮೂರ್ ನಾಲ್ಕು ವರ್ಷ ಆಯ್ತು ನಾವು ಈ ಟೇಜಿಗೆ ಬರ್ಲಾಕತ್ತಿದ ಕರೆ, ಆದ್ರೆ ವರ್ಷ ಮಳಿ ಆತಿತ್ತು, ಈ ಸಲ ಮುತ್ತೆ ಮಳಿ ಕೈದಾನ ಇಲ್ಲಿ.
ಹಾ ವರ್ಷ ಮಳಿ ತರ್ತಿದ್ರಿ, ಈ ವರ್ಷ ಮಳಿ ಯಾಕೆ ತಂದಿಲ್ ನೀವು?
ಇರ್ಲಿ, ಯಾಕಂತ ಕೇಳಿದ್ರೆ ಕಮಿಟಿ ಅವ್ರ ಅಪೇಕ್ಷೆ ಮೇರೆಗೆ ಯಾಕಂತ ಕೇಳಿದ್ರೆ ಹಾಡಿನ ಕಡೆ ಹೆಚ್ಚು ಒತ್ತು ಕೊಟ್ಟು ಮಾತು ಕಮ್ಮಿ ಮಾಡಿ.
ಹಾ
ಹಾ ಇರ್ಲಿ, ಈಗ ಯಾಕಂತ ಕೇಳಿದ್ರೆ ಅಚ್ಚ ಕಡೆ ಮಾಸ್ತರ್ ಅವರಿಗೆ ನಮಗ ಒಂದು ವಾದ ಐತಿ ಇವತ್ತು.
ಏನೈತ್ರಿಪ್ಪ ವಾದ?
ವಾದ ಹೆಂಗ ಆಗ್ಬೇಕಂತ ಕೇಳಿ ವಿತ್ತಂಡ ವಾದ ಆಗಲಾರ್ದೆ ದ ಎಲ್ಲರಿಗೆ ಕೂತು ಮಂದಿಗೆ ಮನ ತೃಪ್ತಿ ಆಗುವಂಗ ಇವತ್ತು ನಾವು ಮತ್ತು ಸರ್ಜೋಡಿ ಕಲಾವಂತರ ವಾದ ಮಾಡ್ಬೇಕಾಗೈತಿ.
ಹೌದು.
ಅವ್ರಿಗೆ ಒಂದು ಮಾತು ನಾವು ಕೇಳ್ದೈತಿ, ಯಾಕ್ರಿ ಒಂದೇ ಒಂದು ಮಾತು ಏನ್ ಕೇಳ್ದೈತಿ ಕೇಳಿದ್ರಿ ಬೀರೋಣ,
ಹಾ ಕೇಳೋಲ್ಲ ಹಂಗ್ಯಾಂಗ.
ಯಾರು ಕೇಳವ್ರಿ?
ನಮ್ಮ ಸರಜೋಡಿ ಕಲಾವಂತರಿಗೆ ಏನು ಕೇಳ್ದ ತಿಕ್ಕೇರ್ ಹಾಲು ಮತ್ತ ಧರ್ಮದಲ್ಲಿ ಒಂದು ಹತ್ತಿ ಕಂಕಣ ಒಂದು ಉಣ್ಣಿ ಕಂಕಣ ಅಂತದಾವ.
ಹಾ, ಅದಾವಲ್ಲ ಎರಡು ಪಂಗಡ.
ಎರಡು ಪಂಗಡಗಳದಾವಲ್ಲ.
ಹೌದು.
ಹತ್ತಿ ಕಂಕಣ ಹೆಂಗ ಹುಡ್ತತಿ ಕೇರ್ ಪದಮಗೊಂಡಗ ಅಣ್ಣತಮ್ಮರ ಜೋಡಿ ಲಗ್ನ ಇತ್ತು, ಊರಾಗ ಲಗ್ನ ಇತ್ತು. ಆ ಜಿಂಕಾದೇವಿ ಅನ್ನುವಂತ ಹೆಣ್ಣು ಮಗಳ ಜೊತೆ ಮದ್ವಿ ಮಾಡಿ ಕೈಯಾಗ ಹತ್ತಿ ಕಂಕಣ ಕಟ್ಟಿದ್ರು. ಅಕ್ಕಿನ ಹೊಟ್ಟಿಲೆ ಹುಟ್ಟದವ್ರು ಹತ್ತಿ ಕಂಕಣದವ್ರು ಆಗ್ಲತ್ತೆ ಆಶೀರ್ವಾದ ಮಾಡಿದ್ರು.
ಹೌದು.
ಇನ್ನು ಅಡವ್ಯಾಗ ಚುಮಲಾದೇವಿ ಜೋಡಿ ಲಗ್ನ ಐತಿ ಬೀರೋಣ್ಣ.
ಹಾ, ಅಲ್ಲೇನಾತು?
ಆ ಚುಮಲಾದೇವಿ ಜೋಡಿ ಮದುವೆ ಆಯ್ತು. ಮದುವೆ ಆಗುವಂತ ಟೈಮ್ದೊಳಗ ಅಡವ್ಯಾಗ ಹತ್ತಿ ಸಿಗಲ ಅರ್ಬಟ್ಟಕ್ಕ ಕೈಯಾಗ ಕುರಿ ಉಣ್ಣಿಯನ್ನೇ ಕತ್ತರಿಸಿ ಕೈಯಾಗ ಉಣ್ಣಿ ಕಂಕಣ ಕಟ್ಟ್ಯಾರ.
ಹೌದಪ್ಪ ಹೌದು, ಅವರು ಉಣ್ಣಿ ಕಂಕಣದವ್ರು ಆದ್ರು.
ಆ ಉಣ್ಣಿ ಕಂಕಣ ಕಟ್ಟಿ ಅಕ್ಕಿ ಕಾಳು ಸಿಗಲಾರ ಮಟ್ಟಕ್ಕ ಅಕ್ಷತೆ ಕಾಳು ಏನಪ್ಪಾ ಅಂತಂದ್ರೆ ಉಣ್ಣಿ ಆ ಕುರಿ ಅಕ್ಕಿ ಕಾಳು ಅಕ್ಷತೆ ಕಾಳು ಮಾಡಿ ತಲೆ ಮ್ಯಾಗ ಹಾಕ್ಯಾರ. ಯಾರಿಗೆ?
ಹೌದಪ್ಪ ಹೌದು, ಯಾರಿಗೆ? ಪದಮಗೊಂಡಾಗ.
ಪದಮಗೊಂಡಗ.
ಹೌದು.
ಹಿಂಗ ಲಗ್ನ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಆ ಇಬ್ಬರಿಗೆ ಅರಿಶಿನ ಹಚ್ಚಾರೋ ಅಥವಾ ಏನ್ ಅರಿಶಿನ ಹಚ್ಚಿಲ್ಲೋ?
ಹೌದಾ?
ಅರಿಶಿನ ಹಚ್ಚಾರಪ್ಪ ಅಂತಂದ್ರ ಅರಿಶಿನರೇ ಎಲ್ಲಿದ ತಂದ್ರು, ಯಾರು ಕೊಟ್ರು ಮತ್ತ ಅರಿಶಿನರೇ ಯಾರು ಹಚ್ಚುದ್ರು?
ಹಾ, ಹೌದಾ? ಬೇಕಲ್ಲ.
ಇಲ್ಲಿಗೆ ನಾವು ಟೈಮ್ನು ಮುಗೀತೆ.
ಅಡವ್ಯಾಗ ಅರಿಶಿನ ಆಯ್ ಮುಗ್ ನಮ್ಮ ಪ್ರಶ್ನೆನೂ ಮುಗ್ದದ್ರಿ. ಆ ಅರಿಶಿನ ಅಡವಿ ಒಳಗ ಹತ್ತಿನ ಸಿಕ್ಕಿಲ್ಲ ಅಂದ್ರೆ ಅರಿಶಿನರಿ ಎಲ್ಲಿ ತಂದ್ರು, ಆ ಅರಿಶಿನಾರಿ ಯಾರು ಹಚ್ಚಿದ್ರು ಅನ್ನುವಂಥ ಮಾತ ನಮ್ಮ ಸರಜೋಡಿ ಕಲಾವಂತರಿಗೆ ಕೇಳಿದೇವಿ. ಮುಂದಿನ ಸಂಧಿಗೆ ಹೇಳ್ತಾರನ್ನುವಂಥ ಒಂದು ಭರವಸೆ ಇಟ್ಟುಕೊಂಡು ಏನು ಭಾಳ ಮಾತಾಡ್ಲಾರ್ದೆ ಒಂದು ನಾಲ್ಕೇ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲ್ ಹಾಡಿ ಆ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಟ್ಟು ಬಿಡೋಣತ್ತ.
ಆಗ್ಲಪ್ಪ ಆಗ್ಲೆ.